ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ನನ್ನದೊಂದು ಕಾವ್ಯ ಬಿನ್ನಪ. ಬಾರೋ ಬಾಬಾ ಅಂಬೇಡ್ಕರ್, ಬೇಡುವೆನಯ್ಯ ಅಂಬೇಡ್ಕರ್. ಬಾರೋ ಬಾಬಾ ಅಂಬೇಡ್ಕರ್, ಬೇಡುವೆನಯ್ಯ ಅಂಬೇಡ್ಕರ್. ಅಂಬೆಯ ನಾಡನು ಸಂಬಾಳಿಸು ಬಾರೋ, ಬಾರೋ ಬಾಬಾ ಅಂಬೇಡ್ಕರ್. ಕಟಕಟೆಯಲ್ಲಿ ನಿಲ್ಲಿಸಿ ಮಸಿಯನ್ನು ಬಳಿದು ಗಾಜೇ ಇಲ್ಲದ ಕನ್ನಡಕವನ್ನಿಟ್ಟರು ನಿನಗೆ. ನೀ ದೀಪವೇ ಆದರೂ ಬರಿ ಕತ್ತಲು ಕೆಳಗೆ, ನೀ ತೋರುವುದೇನೂ ಕಾಣದು ನಮಗೆ. ಬಾಬಾ ಬಾಬಾ ಅಂಬೇಡ್ಕರ್. ಹಣ ಹೆಂಡವನಿತ್ತು ಜನರನ್ನು ಕೊಳ್ಳುತ್ತಾ ಆಡುತ್ತಲಿರುವರು ಕಪ್ಪೆಗಳಾಟ. ಹಣ ಹೆಂಡವನಿತ್ತು ಜನರನ್ನು ಕೊಳ್ಳುತ್ತಾ ಆಡುತ್ತಲಿರುವರು ಕಪ್ಪೆಗಳಾಟ. ನೀನೇ ಬರೆದ ಸಂವಿಧಾನವ ತುಳಿದು ಜೇಬನ್ನು ತುಂಬಿಸಿಕೊಳ್ಳುವ ಆಟ. ಮೀಸಲೆ ಮಂತ್ರ ಎಲ್ಲ ಸ್ವಾಹಕ್ಕೂ ತಂತ್ರ. ಮೀಸಲೆ ಮಂತ್ರ ಎಲ್ಲ ಸ್ವಾಹಕ್ಕೂ ತಂತ್ರ. ಬಕಪಕ್ಷಿಯ ಬಾನ ಬೆಳ್ಳಕ್ಕಿಯ ನಗೆಯು. ಬಕಪಕ್ಷಿಯ ಬಾನ ಬೆಳ್ಳಕ್ಕಿಯ ನಗೆಯು. ನೀ ತೋರಿದುದೇನೋ, ನೀ ತೋರಿದುದೇನೋ, ನಾ ಕಾಣುವುದೇನೋ. ಈ ಅತಂತ್ರವ ತಿದ್ದಲು ನೀ ಬಾರೋ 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 ಅಂಬೇಡ್ಕರ್. ಬೇಡುವೆನಯ್ಯ ಅಂಬೇಡ್ಕರ್. ಅಂಬೆಯ ನಾಡನ್ನು ಸಂಬಾಳಿಸು ಬಾರೋ, ಬಾರೋ ಬಾಬಾ ಅಂಬೇಡ್ಕರ್.